ಮಸ್ತ್ ಸನ್ಸೆಟ್ ಆಗತೈತೆ. ಲಾಂಜಿಗೆ ಎಂಟ್ರಿಗಿನಿ ಇವೆಲ್ಲ ನಿಮ್ಗೆ ಬೊಫೆ ಆಪ್ಷನ್ ಸಿಗ್ತಾವೆ. ಇದು 479 ರೂಪಾಯಿ ಕೊಟ್ಟು ಪುಡಿ ಇಡ್ಲಿ ತೊಗೋಬೇಕು. ವೆದರ್ ಸರಿ ಇಲ್ಲ, ಫಾಸ್ಟ್ ಅನಿವರ್ಸರಿ ಅಂತ ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನೀಗ ಅದನ್ರಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ, ಅಂದ್ರೆ ನಮ್ಮ ನಾಡಪ್ರಭು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗೆ. ಯಾಕದನ್ಪ ಅಂತ ನೀವು ಹಿಂದಿ ನೋಡುವಾಗ ನೋಡ್ತೀರಿ. ಹೌದ್ರಿ, ನಾನೀಗ ಜಸ್ಟ್ ಮೈಸೂರಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬರುವಂಥ ಫ್ಲೈ ಬಸ್ ಒಳಗೆ ಬಂದೆ ರೀ. ಆ ಜರ್ನಿ ಮಸ್ತ್ ಅಂತ ನೀವು ನೋಡ್ರಿ ಅಂತ ಅನ್ಕೋತೀನಿ. ಈಗ ನಾವು ಫ್ಲೈಟ್ ಜರ್ನಿ ಮಾಡತ್ತೀವಿ ರೀ ಬೆಂಗಳೂರಿನಿಂದ ವಾರಣಾಸಿಗೆ. ಯಾವ ಫ್ಲೈಟ್ಪ ಅಂದ್ರೆ ಆಕಾಶ ಏರ ಟರ್ಮಿನಲ್ 1ಇಂದ ನಮ್ಮ ಫ್ಲೈಟ್ ಐತಿ, ಬರ್ರಿ ಹೋಗೋಣ ಅಂತ. ಈಗ ಟೈಮ್ ಆಗತ್ತೈತಿ 11 ಗಂಟೆ, ನಮ್ಮ ಫ್ಲೈಟ್ ಐತಿ 3:30ಗೆ. ಅಲ್ಲಿ ಮಟ್ಟ ಲಾಂಜ್ ಎಕ್ಸಸ್ ಮತ್ತು ಏನೇನು ನಮಗೆ ಒಳಗೆ ಫೆಸಿಲಿಟಿ ಸಿಗ್ತಾವೆ, ಬೋರ್ಡಿಂಗ್ ಎಲ್ಲ ನೋಡೋಣ ಅಂತ. ನಾನು ಡಿಜಿ ಯಾತ್ರದೊಳಗೆ ಇದನ್ನು ರಿಜಿಸ್ಟರ್ ಮಾಡ್ಕೊಂಡೆ. ನಿಮಗೆ ಡಿಜಿ ಯಾತ್ರ ರಿಜಿಸ್ಟ್ರೇಷನ್ ಹೆಂಗೆ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ಇಲ್ಲಿ ಹೇಳ್ತೇನೆ.
ಡಿಜಿ ಯಾತ್ರ ಅಂತ ಒಂದು ಆ್ಯಪ್ ಬರುತ್ತೆ ರೀ, ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡು ಅದ್ರೊಳಗೆ ನೀವು ನಿಮ್ಮ ಆಧಾರ್ ಡೀಟೇಲ್ಸ್ ಫಿಲ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೇಕು ರೀ. ವೆಬ್ ಚೆಕ್ ಇನ್ ಮಾಡಿರ್ತೀರಲ್ಲ ರೀ, ಅದ್ರದ್ದು ಬೋರ್ಡಿಂಗ್ ಪಾಸ್ ನಂಬರ್ ಬಂದಿರ್ತೈತೆ. ಅದನ್ನು ಎಂಟರ್ ಮಾಡಿದ್ಮೇಲೆ ನಿಮ್ಗೆ ಅದು ಫೇಸ್ ವೆರಿಫಿಕೇಷನ್ ಮಾಡೋದು ಡಿಜಿ ಯಾತ್ರ ಆಕ್ಸೆಸ್ ಮಾಡ್ಬೋದು.
ಈಗ ಗೇಟ್ ನಂಬರ್ 1ಇಂದ ಎಂಟ್ರಿ ಆಗೋಣಂತ. ಟರ್ಮಿನಲ್ 1 ನಿಮ್ಗೆ ಹಿಂಗೆ ನೋಡೋಕೆ ಸಿಗುತ್ತೆ. ನಾರ್ಮಲ್ ಆಲ್ಮೋಸ್ಟ್ ಡೊಮೆಸ್ಟಿಕ್ ಫ್ಲೈಟ್ಸ್ಗಳೆಲ್ಲ ಈಗ ಟರ್ಮಿನಲ್ 1ಇಂದನೇ ಅದಾವ. ಮತ್ತು ಪ್ರೀಮಿಯಂ ಏರೋಪ್ಲೇನ್ ಆದಂಥ ವಿಸ್ತಾರ ಬಂದಾಗಿತ್ತು ಬಿಡ್ರಿ. ಬಟ್ ಈಗ ಏರ್ ಇಂಡಿಯಾದು ಅದಾವಲ್ಲ, ಅವೆಲ್ಲ ನಿಮಗೆ ಟರ್ಮಿನಲ್ 2 ಇಂದ ನೋಡೋಕೆ ಸಿಗ್ತಾವೆ. ಬರೀ ಗಂಟ್ರಾಗನ ಡಿಪಾರ್ಚರ್ ಅಂತಲ್ಲಿ ಬನ್ನಿರಿ. ನಾನೀಗ ಡಿಜಿ ಹತ್ರಾಗೂ ಲೈನ್ ಐತಿ, ಹೋಗೊಂಬರ್ರಿ ನಾವು ಪಳಕಚ್ಚು. ಡಿಜಿ ಹತ್ರ ಎಂಟ್ರಿ ಇಲ್ದವ್ರೆಲ್ಲರೂ, ಅಂದ್ರೆ ಡಿಜಿ ಹತ್ರದಾಗ ರಿಜಿಸ್ಟರ್ ಮಾಡ್ಲಿಲ್ದವ್ರೆಲ್ಲರೂ ಹ್ಯೂಜ್ ಲೈನ್ ಒಳಗೆ ನಿಂತಾರೆ ರೀ. ಬಟ್ ನಮಗೆ ಆ ಲೈನದ್ದು ಎಲ್ಲ ಬೀಟ್ ಮಾಡ್ಕೊಂಬಂದ್ವಿ, ಯಾಕಂದ್ರೆ ಡಿಜಿ ಹತ್ರ ಭಾಳ ಫಾಸ್ಟ್ ಆಗತ್ತೆ ರೀ. ಒಂದು ನಿಮಿಷ ತೊಗೊಂಡು ನೋಡ್ರಿ ನಂಗೆ ಅಷ್ಟೇ. ಬರೀ ನಮ್ದು ಆಕಾಶ ಏರ್ ಕೌಂಟ್ರ್ ನೋಡೋಣಂತ ಇಲ್ಲೇ ಐತಿ ಆಕಾಶ ಏರದ. ಭಾಳ ಹೆಚ್ಚು ನಾವು ಬ್ಯಾಗೇಜ್ ಗಿಗೇಜ್ ಡ್ರಾಪ್ ಮಾಡೋದಾದ್ರೆ ಮಾಡಿ ನಾವು ಲಾಂಜ್ ಆಕ್ಸೆಸ್ ಕಡೆದು ಹೋಗೋಣಂತ. ಫಸ್ಟ್ ಬ್ಯಾಗೇಜ್ ಡ್ರಾಪ್ ಕಡೆ ಹೋಗೊಂಬರ್ರಿ.
ಇಲ್ಲ, ಈಗ ಜಸ್ಟ್ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡ್ಕೊಂಡು ಹೋಗೊಂಬರ್ರಿ.
ಚೆಕ್ ಇನ್ ಐತ್ರಿ, ಸೆಕ್ಯೂರಿಟಿ ಚೆಕ್ ಮುಗ್ಸ್ಕೊಂಡು ಸಿಗ್ತಾನೆ ನಿಮಗೆ. ನಾವೊಂದು ಮಿಸ್ಟೇಕ್ ಏನು ಮಾಡಿದೆಪ್ಪ ಅಂದ್ರೆ, ಅದು ಚೆಕ್ ಇನ್ ಬ್ಯಾಗ್ ಏನು ಕೊಟ್ಟೆ ಅಲ್ರಿ, ಅದ್ರೊಳಗೆ ನಾನು ಕಾರ್ಡ್ ಮರ್ತ್ಬಿಟ್ಟೆ. ಈಗ ನನಗೆ ಲಾಂಜ್ ಒಳಗೆ ಹೋಗಕ್ಕೆ ಆಗಂಗಿಲ್ಲ, ಅದು ಕಾರ್ಡ್ ಮರ್ತ್ಬಿಟ್ಟೆ ಮತ್ತು ಲಾಂಜ್ ಆಗಂಗಿಲ್ಲಲ್ಲ, ಭಾಳ ಪ್ರಾಬ್ಲಮ್ ಆಗಿಬಿಡುತ್ತೆ. ನೋಡಂಬರ್ರಿ, ಇನ್ನು ಎಷ್ಟು 3 ತಾಸು ಐತೆ, ಇನ್ನು 4 ತಾಸು ಐತ್ರಿ, ಇನ್ನು 4 ತಾಸು. ಈಗ ನಾಷ್ಟ ಮಾಡಕ್ಕಂತೇಳಿ ಬಂದೇನಿ ರೀ, ನೋಡೋಣ ಅಂತ ನಾಷ್ಟ ಎಷ್ಟು ಇರುತ್ತಿಲ್ಲ ಅಂತೇಳಿ. ನಾನು ನೋಡೀನಿ ಬೇರೆದವ್ರ ವಿಡಿಯೋ ಒಳಗೆ ಏನು 300-400 ರೂಪಾಯಿ ಇರುತ್ತಂತ. ನೋಡೋಣ ನಮ್ಗೆ ಎಷ್ಟು ಬೀಳುತ್ತೆ ಅಂತೇಳಿ. ನೋಡ್ರಿ ಇಲ್ಲೇ ಇದು ಮೆನು ಐತಿ, ಇದ್ರ ರೇಟ್ ನೋಡ್ರಿ 500 ಕೆಳಗೆ ಏನು ಇಲ್ಲೇ ಇಲ್ಲ. ಇದು 479 ರೂಪಾಯಿ ಕೊಟ್ಟು ಪುಡಿ ಇಡ್ಲಿ ತೊಗೋಬೇಕಂತ ಮಾಡೇನಿ ರೀ ನಾನೀಗ. ಏನು ಆಪ್ಷನ್ನೇ ಇಲ್ಲ, ನನ್ನ ಮಿಸ್ಟೇಕ್ ಇದೆ. ಯಾಕಂದ್ರೆ ಎಷ್ಟು ಚಂದ ನನಗೆ ಇದು ಸಿಗ್ತಿತ್ತು, ಏನಂತ ಲಾಂಜ್ ಆಕ್ಸಸ್, ನಾನು ಬಿಟ್ಟು ಬಂದುಬಿಟ್ಟೆ. ನೋಡ್ರಿ ನಂದು 479 ರೂಪಾಯ್ದು ಪುಡಿ ಇಡ್ಲಿ ತಿನ್ನೋಣಂತ ತಿಂದು ನಿಮ್ಗೆ ಟೇಸ್ಟ್ ಹೇಳ್ತೇನೆ.
ಪುಡಿ ಇಡ್ಲಿ ಅಂದ್ರೆ ಏನು ಗೊತ್ತ್ರಿ, ಇದು ಇಡ್ಲಿ ಇರುತ್ತಲ್ಲ, ಅವನ್ನ ಸ್ವಲ್ಪ ಇದನ್ನ ಗತೆ ಮಾಡಿ, ಏನು ಸಣ್ಣ ಸಣ್ಣ ಬಟಾಣಿ ಗತೆ ಮಾಡಿ ಮ್ಯಾಲೆ ಶೇಂಗಾದ ಹಿಂಡಿ ಹಾಕ್ತಾರೆ, ಅದ ಪುಡಿ. ಅದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟಂಗೆ ಮಾಡ್ರೆ ಪುಡಿ ಇಡ್ಲಿ. ಸಾಂಬಾರು ಚಲೋ ಅನ್ಸತೈತಿ, ತಿಂದು ನೋಡೋಣ.
ಇಷ್ಟು ರೊಕ್ಕ ಕೊಟ್ಟಿದ್ದಕ್ಕೂ ಟೇಸ್ಟ್ ಚಲೋ ಐತೆ. ಚಟ್ನಿ, ಸಾಂಬಾರ, ಚಟ್ನಿ ನೀರು ನೀರು ಐತಿ, ಸಾಂಬಾರು ಗಟ್ಟಿ. ಚಟ್ನಿ ಓಕೆ ಓಕೆ, ಸಾಂಬಾರು ಅನ್ನ ಐತಿ. ಬರೀ ತಿಂತಾನೆ ತಿಂದು ಸಿಗ್ತಾನೆ. ನಮ್ಮ ಫ್ಲೈಟ್ 3:30ಗೆ ಐತೆ. ಈಗ ಜಸ್ಟ್ ನಾಷ್ಟ ಮಾಡಿ ಬಂದು ಕುಂತಾರೆ. ನೀವೆಲ್ಲರೂ ಕೇಳ್ತಿರ್ತೀರಿ, ನೀವು ಬುಕ್ಕಿಂಗ್ ಎಲ್ಲಿಂದ ಮಾಡ್ತೀರಪ್ಪ ಎಲ್ಲ ಫ್ಲೈಟ್ ಟ್ರೈನ್ ಎಲ್ಲ ಅಂತೇಳಿ. ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್ ರೀ, ವಿಗೋ ಟ್ರಾವೆಲ್. ವಿಗೋ ಆ್ಯಪ್ ನಿಮಗೆ ಭಾಳ ಅಂದ್ರೆ ಭಾಳ ಚೀಪೆಸ್ಟ್ ನಿಮ್ಗೆ ಫ್ಲೈಟ್ ರೇಟ್ ಪ್ರೊವೈಡ್ ಮಾಡತ್ತೆ ರೀ. ಹೆಂಗಪ್ಪ ಅಂತಂದ್ರೆ ನಾನು ಈಗ ಏನು ಬುಕ್ ಮಾಡ್ಕೊಂಡ ಬೆಂಗಳೂರು ಟು ವಾರಣಾಸಿ, ಅದನ್ನು ವಿಗೋ ಆ್ಯಪ್ ಒಳಗೆ ಬುಕ್ ಮಾಡ್ಕೊಂಡೀನಿ. ಬೇರೆ ಎಲ್ಲ ಆ್ಯಪ್ ಒಳಗೂ ನಾನು ಕಂಪೇರ್ ಮಾಡ್ರೆ ವಿಗೋ ಆ್ಯಪ್ ನನಗೆ ಬೆಸ್ಟ್ ರೇಟ್ ಸಿಕ್ತೆ. ಬೇರೆ ಎಲ್ಲ ಆ್ಯಪ್ ಒಳಗೆ ನಾ ಬುಕ್ ಮಾಡೋ ಟೈಮಿಗೆ 5000, 5500 ಇದ್ದ ವಿಗೋ ನನಗೆ ಪ್ರೊವೈಡ್ ಮಾಡುತ್ತೆ 4100 ರುಪೀಸು. ವಿಗೋ ಯಾಕೆ ಬೆಸ್ಟ್ ಬುಕ್ಕಿಂಗ್ ಯಾಕಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ನೂರಾರು ವೆಬ್ಸೈಟಿಂದ ಮತ್ತು ಸಾವಿರಾರು ರಿಸಲ್ಟಿಂದ ನಿಮ್ಗೆ ಬೆಸ್ಟ್ ರೇಟ್ ಪ್ರೊವೈಡ್ ಮಾಡತ್ತೆ ರೀ. ವಿಗೋ ಒಳಗೆ ನೀವು ಫ್ಲೈಟ್ ಬುಕ್ಕಿಂಗ್ ಅಂತೂ ಮಾಡಬೋದು, ಅದ್ರ ಜೊತೆ ನೀವು ವೀಸಾಕ್ಕೂ ಅಪ್ಲೈ ಮಾಡ್ಬೋದು. ನೀವು ಯಾವ್ದಾರು ಕಂಟ್ರಿಗೆ ಟ್ರಾವೆಲ್ ಮಾಡತ್ತೀರಿ ಅಂದ್ರೆ ವಿಗೋ ಒಳಗೆ ವೀಸಾ ಅಪ್ಲೈ ಮಾಡೋ ಫೀಚರ್ ಐತಿ. ಮತ್ತು ವಿಗೋ ಒಳಗೆ ನೀವು ಬಸ್ ಬುಕ್ಕಿಂಗ್ ಮಾಡ್ಬೋದು, ಟ್ರೈನ್ ಟಿಕೆಟ್ ಅಂತೂ ಬುಕ್ ಮಾಡಬಹುದು. ವಿಗೋ ಒಳಗೆ ನೀವು ಹೋಟೆಲ್ ಬುಕ್ಕಿಂಗ್ ಮಾಡ್ಬೋದು. ಮತ್ತು ವಿಗೋ ಒಳಗೆ ನಿಮ್ಗೆ ಎಲ್ಲ ಕರೆನ್ಸಿದು ಬೆಸ್ಟ್ ರೇಟ ಪ್ರೊವೈಡ್ ಮಾಡೋದು. ಮತ್ತು ಇಷ್ಟೆಲ್ಲ ನಿಮ್ಗೆ ಆಪ್ಷನ್ಸ್ ವಿಗೋ ಒಳಗೆ ಸಿಗತ್ತಂದ್ರೆ ವಿಗೋ Download ಮಾಡಿರಿ. ಡಿಸ್ಕ್ರಿಪ್ಷನ್ನ ಮತ್ತು ಕಾಮೆಂಟ್ ಸೆಕ್ಷನ್ ಒಳಗೆ ಲಿಂಕ್ ಪಿನ್ ಸಿಕ್ಕ ಬಿಡುತ್ತೆ. ವಿಗೋ Download ಮಾಡಿರಿ, ನಿಮ್ಮ ಟ್ರಾವೆಲ್ ಜರ್ನಿ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ನಿಮ್ಗೆ ಶಾಪಿಂಗ್ ಮಾಡೋಕ್ಕೆಲ್ಲ ಭಾಳಷ್ಟು ಅಂಗಡಿಗಳು ಸಿಗ್ತಾವೆ ರೀ, ಬಟ್ ಎಲ್ಲ ರೇಟ್ ಜಾಸ್ತಿ ಇರ್ತಾವೆ. ತೋರಿಸಿದೆಲ್ಲ ನಾ ತಿಂದು ಬಂದಿದ್ದು ಇಲ್ಲೇ ನೋಡಿರಿ, ಟಿಫಿನ್ ಸೆಂಟ್ರ್ ಒಳಗೆ ಈಗ ಜಸ್ಟ್ ತಿಂದು ಬಂದೆ. ವೇಟ್ ಮಾಡ್ಕೊಂತ ಕುಂತ ನಂಗೆ ಹಿಂಗೆ ವೇಟಿಂಗ್ ಏರಿಯಾ ಇರ್ತಾವೆ, ನೀವು ಇವನು ಯೂಸ್ ಮಾಡ್ಕೊಂಡು ವೇಟ್ ಮಾಡ್ಕೊಂತ ಕುಂದಿರ್ಬೋದು. ನಮ್ದು ಇನ್ನೂ ಟೈಮ್ ಎಷ್ಟೈತಪ್ಪ ಅಂದ್ರೆ 12 ಗಂಟೆ ಈಗ ರೀ, ಇನ್ನೂ 3.5 ತಾಸು ಐತಿ. ಅಂದ್ರೆ ಬೋರ್ಡಿಂಗ್ ಸ್ಟಾರ್ಟ್ ಆಗೋದು 1 ತಾಸು ಮೊದಲಾಗತ್ತೆ, ಅಂದ್ರೆ ಎಷ್ಟಾಯ್ತು ಇನ್ನೊಂದು 2.5 ತಾಸು ಐತೆ ನಮ್ಗೆ ಅಷ್ಟೆ. ಇಲ್ಲ ನಮ್ಮ ಫ್ಲೈಟ 3:30ಗೆ ಹೋಗ್ಬೇಕಾಗಿದ್ದ ಡಿಲೇ ಆಗೈತಿ 4:20ಕ್ಕಂತ. ಇನ್ನೂ ಎಷ್ಟೊತ್ತು ಕುಂದಿರ್ಬೇಕು ನಾ? ಇದು ಫೋನ್ ಸ್ವಿಚ್ ಆಫ್ ಆಗೈತಿ, ಸ್ವಿಚ್ ಆನ್ ಮಾಡ್ಕೋಬೇಕು ಬರ್ರಿ. ಒಂದು ಮಿಸ್ಟೇಕ್ ಸಂಬಂಧ ಲಾಂಜ್ ಆಕ್ಸೆಸ್ಸು ತಪ್ಪೋತೆ. ಹಿಂಗೆ ಇನ್ನು ಖಾಲಿ ಪಾಲ್ತು ಕುಂದ್ರದ ಎಷ್ಟು ಆಸೆ ಇಟ್ಕೊಂಬಂದಿದ್ದೆ ಗೊತ್ತ್ರಿ, ಲಾಂಜ್ ಆಕ್ಸೆಸ್ ನಿಮಗೆಲ್ಲ ತೋರಿಸ್ಬೇಕು, ಅದು ಮಾಡಿ ಬರ್ಬೇಕು ಅಂತೇಳಿ ಚೆಕ್ ಇನ್ ಬ್ಯಾಗೇಜ್ದಾಗ ಬಿಟ್ಬಿಟ್ಟೆ ಅದನ್ನು. ಹಂಗೆ ಕುಂತು ಯೂಟ್ಯೂಬ್ದಾಗ ಸರ್ಚ್ ಮಾಡಿದೆ, ಫಿಸಿಕಲ್ ಕಾರ್ಡ್ ಇಲ್ಲಿಲ್ಲ ಅಂದ್ರೆ ಬರಲ್ಲೇನಂತೇಳಿ. ಮತ್ತೊಂದು ವೆಬ್ಸೈಟ್ ಗೊತ್ತಾತ, ಡ್ರೀಮ್ ಫೋಕ್ಸ್ ಅಂತೇಳಿ. ಆ ಡ್ರೀಮ್ ಫೋಕ್ಸ್ ಒಳಗೆ ನಾನು ಕಾರ್ಡ್ ರಿಜಿಸ್ಟರ್ ಮಾಡಿದೆ ರೀ, ಬಂತ ಲಾಂಜ್ ಆಕ್ಸೆಸ್ ಎಲ್ಲ ಆಕ್ಸೆಸ್ ಆಗೈತಿ. ಈಗ 34 ಗೇಟ್ ನಂಬರ್ ಅಪೋಸಿಟ್ ಹೋಗಂದಾರ, ಹೊಂಟೇನಿ ಹೋಗೊಂಬರ್ರಿ. ಮಾಡಬಾರ್ದು ಅನ್ನೋದು ಅದಕ್ಕೆ ನೋಡ್ರಿ, ಮೊದಲ ನಾನು ಕಂಡು ಹಿಡ್ಕೊಂಡಿದ್ದೆ ಅಂದ್ರೆ ಅದು ನಂದು ಇಡ್ಲಿದ್ದು ರೊಕ್ಕರ ಉಳಿದಿತ್ತು. 34 ಗೇಟ್ ನಂಬರ್ ಅಂತೇಳಿ ಹೋಗ್ಬೇಕು ಬರ್ರಿ. ಯಾವುದೋ ಇಂಡಿಗೋದು ಫ್ಲೈಟ್ ಇದ್ರೆ ನೋಡ್ರಿ, ಇಷ್ಟು ರಶ್ ಇತ್ತು ಅಂತ ತಿಳ್ಕೊಂಬಿಡ್ಬೇಕು ನೀವು, ಇಂಡಿಗೋದು ಅದು ಫ್ಲೈಟ್ ಅಂತೇಳಿ. ಇದು ಲಾಂಜ, BLR lounge ಹೋಗೊಂಬರ್ರಿ. ಲಾಂಜಿಗೆ ಎಂಟ್ರಿಗಿನಿ ಇವೆಲ್ಲ ನಿಮ್ಗೆ ಬೊಫೆ ಆಪ್ಷನ್ ಸಿಗ್ತಾವೆ. ನಾನು ಏನಾರ ಹಾಕೊಂಬಂದು ಸಿಗ್ತಾಂಬರ್ರಿ. ಇಲ್ಲಿ ನೋಡ್ರಿ, ಇಲ್ಲ ಭಾಳ ಆಪ್ಷನ್ ಇತ್ತು. ನಾನು ತಿನ್ನಕ್ಕೆ ತೊಡನಿ. ಈಗ ನಂಗೆ ಅವತ್ತು ಮಧ್ಯಾಹ್ನ ಹೊಟ್ಟೆ ಹಸ್ದೈತೆ, ಒಂದು ಪರಾಟ, ಒಂದು ಪನ್ನೀರ್ ಗ್ರೇವಿ ಮತ್ತು ಚಿಕನ್ ಆಪ್ಷನ್. ನಿಮ್ಗೆ ಹೀಗೆಲ್ಲ ಆ್ಯಂಬಿಯನ್ಸ್ ಸಿಗ್ತೈತಿ ಇದ್ರೊಳಗೆ, ಲಾಂಜ್ ಒಳಗೆ ನೀವು ಆಕ್ಸೆಸ್ ಮಾಡ್ಬೋದು. ಇಲ್ಲೇ ಇನ್ನೊಂದು ರೌಂಡ್ ಹೋಗಿ ಬಂದೆ, ಸಿಂಗಾಪುರ್ ಸ್ಟೈಲ್ ಏನೋ ಥೈ ನೂಡಲ್ಸ್ ಏನೇನೋ ಹಾಕೊಂಬಂದೆ. ಅಲ್ಲಿ ನಿಮ್ಗೆ ಬೆವರೇಜಸ್ಸಿಗೂ ಆಪ್ಷನ್ ಇರುತ್ತೆ ರೀ. ನಾನೊಂದು ಕ್ಯಾಪಚಿನೋ ತೊಗೊಂಬಂದೆ. ಇಲ್ಲೆಲ್ಲ ಬೆವರೇಜಸ್ ಆಪ್ಷನ್ ಅದಾವೆ ನೋಡ್ರಿ. ಇಲ್ಲಿ ತೊಗೋಬೋದು. ಬರ್ರಿ, ಕುಡ್ದು ಇನ್ನು ಫ್ಲೈಟಿಗೆ ಟೈಮ್ ಆತು ಫೋನ್ ಅಂತ. ಈಗ ಹೊಟ್ಟೆ ತುಂಬ ಸ್ವಲ್ಪ ಸ್ವಲ್ಪ ತಿಂದು ಬನ್ನಿರಿ. ಬೆಳಗ್ಗಿಂದ ಗುದ್ದಾಡತ್ತಿದ್ದೆ, ಆಗತ್ತಿರ್ಕಿಲ್ಲ, ತಲೆ ಓಡಿಸಿದೆ, ಭಾಳ ಕೆಟ್ಟ ತಲೆ ಓಡಿಸಿನ, ಅದಕ್ಕೆ ಹೆಂಗಂತ ಹೇಳೋಕ್ಕಾಗಂಗಿಲ್ಲ. ನಿಮ್ಗೆ ಎಕ್ಸ್ಪ್ಲೇನ್ ಮಾಡೀನಿ ನೋಡ್ರಿ, ಡ್ರೀಮ್ ಫೋಕ್ಸ್ ಅಂತೇಳಿ ಹಂಗೆ ಮಾಡೋದ. ಬರ್ರಿ ಈಗ ನೋಡೋಣ ಅಂತ ನಮ್ಮ ಫ್ಲೈಟ್ ಟೈಮಿಂಗ್ ಏನೈತಂತೆ. ನಂಗೆ ಬ್ಯಾಗ್ ಇದ್ರೆ ನಂಗೆ ಏನು ಅನ್ಸಂಗಿಲ್ಲ ರೀ, ನಂಗೆ ಬ್ಯಾಗ್ ಇಲ್ಲ ಏನಿಲ್ಲ, ಬರೀ ಇದ್ರೊಳಗೆ. ಏ ವಾರಣಾಸಿ ಬೋರ್ಡಿಂಗ್ ಸ್ಟಾರ್ಟ್ ಆಗೈತೆ, QP16. ಈಗ ಜಸ್ಟ್ ಕೇಳ್ಕೊಂಬಂದೆ ರೀ, ಬೋರ್ಡಿಂಗ್ 4 ಗಂಟೆಗೆ ಅಂದ್ರೆ 4 ಗಂಟೆಗೆ ಸ್ಟಾರ್ಟ್ ಆಗತ್ತಂತ. ಹಠಮಠ ಅಡ್ಡಾಡತ್ತೀನಿ ನೋಡೋಣಂತ. ತಿಂದು ಬಂದೆ ನಾನು, ಮಸ್ತ್ ಇತ್ತು ಊಟ. ಏನರ ಕಾರ್ಡ್ ಗೀಡ್ ಇದ್ರೆ ನೀವು ಯೂಸ್ ಮಾಡ್ಕೋಬೋದು ರೀ. ಇವೆಲ್ಲ ಕ್ರೆಡಿಟ್ ಕಾರ್ಡಿಗೆ ಇರ್ತಾವೆ ಜಾಸ್ತಿ, ಮತ್ತು ಡೆಬಿಟ್ ಕಾರ್ಡಿಗೆ ಇರ್ತಾವಿಲ್ಲ, ನಂಗೆ ಅಷ್ಟು ಐಡಿಯಾ ಇಲ್ಲ. ಸ್ಟಾರ್ಟ್ ಆದ್ರೆ ಈಗ ನಮ್ಮ ಫ್ಲೈಟ್ ಬಂದ್ಬಿಟ್ಟು ಬೋಯಿಂಗ್ 737 ಮ್ಯಾಕ್ಸ್. ಇಲ್ಲಿ ಇಂಡಿಗೋ ಕಾಣತೈತೆ ನೋಡ್ರಿ ಇಲ್ಲಿ. 4:20ಕ್ಕೆ ಡಿಪಾರ್ಚರ್ ಟೈಮಿಂಗ್ ಕೊಟ್ರೆ ಈಗ 4:10 ಆತ. 4:20ಕ್ಕೆ ಡಿಪಾರ್ಟ್ ಆಗಲ್ಲ ನಾವು, ಗೊತ್ತೈತೆ ನನಗೆ. ಅಂದ್ರೆ ಟೇಕ್ ಆಫ್ ಆಗಲ್ಲ ರೀ ನಮ್ದು ರೈಲ್ವೆ ಚಾಳಿ ಡಿಪಾರ್ಟ್. ಇವು ನೋಡ್ರಿ ಇಲ್ಲೇ ಈಗ ಎಂಟ್ರ್ ಆದೀವಿ ನಾವು. ಇದು ಎಲ್ಲಿ ಐತಿದ 15 ನಂಬರ್ ಐತಿ, ನಮ್ದು 33 ಐತಿ. 33 ಮಟ್ಟ ಹೋಗ್ಬೇಕಾ. ಇದು 16 ನಂಬರದ್ದು ಲೆಗ್ ರೂಮ್ದು ಜಾಸ್ತಿ ಐತಿ ನೋಡ್ರಿ. ಯಾವುದೇ ನಂಬರ್ ನೀವು ಬುಕ್ ಮಾಡ್ಕೋಬೇಕಂದ್ರೆ 17A book ಮಾಡ್ಕೊಂಡ್ರೆ ಇದು ಸಿಗುತ್ತೆ. ಅದಂದ್ರೆ ಎಮರ್ಜೆನ್ಸಿ ಎಕ್ಸಿಟ್. ಸೀಟ್ ನೋಡ್ರಿ ಕಂಫರ್ಟೇಬಲ್ ಅನ್ಸತ್ತಾವು. ಇಲ್ಲ ಐತೆ ನೋಡ್ರಿ ನಮ್ಮ ಸೀಟ 33A. ಹೋಗಂಬರ್ರಿ, ರಾಮ್ ಕುಂದ್ರನಂತ ಕುಂತ ಎಕ್ಸ್ಪ್ಲೇನ್ ಮಾಡ್ತಾನೆ. ಫ್ಲೈಟ್ ಒಳಗೆ ಕುಂದ್ರ ಮಟ್ಟ ಸಮಾಧಾನ ಇರಲಿಲ್ಲ ರೀ ನಂಗೆ. 5 kg check in bag, 5 kg ನಾವು ಹ್ಯಾಂಡ್ ಬ್ಯಾಗ್ ಕ್ಯಾರಿ ಮಾಡ್ಬೋದಿತ್ತು.
कृपया ध्यान दीजिए, विमान में ईंधन भरने की प्रक्रिया जारी है।
ಅನೌನ್ಸ್ಮೆಂಟ್ ಸ್ಟಾರ್ಟ್ ಆತ,
आपसे निवेदन है, टाइम डिपार्चर।
ಅನೌನ್ಸ್ಮೆಂಟ್ ಆಗತೈತೆ ರೀ. ನಾವು ನಮ್ಮ ಸೀಟಿದ್ದ ಮತ್ತು ಇಲ್ಲಿಗೆ ಏನೇನು ಸಿಗ್ತೈತಿ ಇದು ಕಂಫರ್ಟ್ ಈಗ ನಮ್ಗೆ ಅಂತ ನೋಡೋಣ ಬರ್ರಿ. ಫ್ಲೈಟ್ ಒಳಗೆ ಫಸ್ಟ್ ಮ್ಯಾಗ್ಝಿನ್ ಹೋಲ್ಡ್ರ್ ಒಳಗೆ ಐತಿ ಕೆಫೆ ಆಕಾಶ ಮತ್ತು ಇದು ಫ್ಲೈಟದ ಇನ್ಸ್ಟ್ರಕ್ಷನ್ಸ್. ಮತ್ತು ಇಲ್ಲಿ ಐತಿ ಫುಡ್ ಟ್ರೇ. ಇದೇನು ಯೂಸ್ ಆಗುತ್ತೋ ಇಲ್ಲ ಗೊತ್ತಿಲ್ಲ ನಮಗೀಗ, ಯಾಕಂದ್ರೆ ನಾವು ಏನಾರ ತೊಗೊಂಡ್ರೆ ಯೂಸ್ ಆಗುತ್ತೆ. ಇಲ್ಲಿ ನಮ್ಗೆ AC wind controller ಮತ್ತು ರೀಡಿಂಗ್ ಲೈಟ್ಸ್ ಮತ್ತು ಇದು
कृपया ध्यान दीजिए, विमान में ईंधन भरने की प्रक्रिया जारी है। आपसे निवेदन है कि खुली रखें, धूम्रपान ना करें और इलेक्ट्रॉनिक उपकरण तथा मोबाइल फोन्स का प्रयोग ना करें।
ಕ್ಲೈನ್ ಮಾಡೋಕೆ ಇಲ್ಲೇ ಬಟನ್ ಕೊಟ್ರೆ. ಮತ್ತು ನನಗೆ ಇದು ಸೀಟ್ ಹೆಂಗೆ ಅನ್ಸತ್ತಪ್ಪ ಅಂದ್ರೆ ಒಂದು ಸ್ವಲ್ಪ ಕಂಫರ್ಟೇಬಲ್ ಐತಿ, ಲೆಗ್ ರೂಮ್ನು ಐತ್ರಿ.
धन्यवाद।
ಆಕಾಶ ಏರ್ದವ್ರು ಏನು ಕ್ಲೇಮ್ ಮಾಡ್ತಾರೆ ಅಂದ್ರೆ ಅವರು ಚೀಪೆಸ್ಟ್ ರೇಟ್ ಪ್ರೊವೈಡ್ ಮಾಡ್ತಾನೆ ಅಂತೇಳಿ ಕ್ಲೇಮ್ ಮಾಡ್ತಾರೆ.
May we have your attention, please?
ಹಂಗೆ Cheapest ಒಳಗೆ ಬೆಸ್ಟ್ ಐತಿ.
As refueling is in progress, you are requested to remain seated with your seatbelt unfastened, refrain from smoking, using electronic devices and mobile phones.
ನಾನು A350 ಒಳಗೆ ಏನು ಕುಂತಿದ್ದೆಲ್ಲ ಅದಕ್ಕೆ comparatively ಇಲ್ಲ, ಬಟ್ ಒಂದು ಸ್ವಲ್ಪ comparatively ನೋಡ್ರೆ ಇದು ಚಲೋ ಐತ್ರಿ. ಅದ್ರಂಗೆ Time ನೋಡ್ರಲ್ಲೇ 4:28 ಆಗೈತಿ. ಇನ್ನೂ ಡಿಪಾರ್ಟ್ ಆಗಿಲ್ಲ ನಾವು, ಸಾರಿ ಟೇಕ್ ಆಫ್ ಆಗಿಲ್ಲ. ನೋಡೋಣಂತ ಯಾವಾಗ ಆಗುತ್ತೆ. 4:20ಗಿತ್ತು ನಮ್ಮದು ಬೋಯಿಂಗ್ 737 ಮ್ಯಾಕ್ಸ್ ಸುಮ್ಮನೆ ನಿಂತೈತಿ. ಬೋಯಿಂಗ್ 737-8200 ಮ್ಯಾಕ್ಸದ ಇನ್ಸ್ಟ್ರಕ್ಷನ್ಸ್ ಐತಿ, ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ನೀವು ಪಾಸ್ ಮಾಡಿ ನೋಡ್ಕೋಬೋದು. ಮತ್ತು ಫ್ಲೈಟ್ನಾಗ ಟ್ರಾವೆಲ್ ಮಾಡೋದು ಮುಂದೆ ನೀವು ರೆಫರ್ ಮಾಡ್ಬೋದು. ಇದೇನು ನಮ್ದು ಇದೈತಲ್ರಿ ಸೀಟ, ನಾನು ವಿಂಡೋ ಸೀಟ್ ಸೆಲೆಕ್ಟ್ ಮಾಡೋಕೆ 190 rupees extra pay ಮಾಡೀನಿ.
Akasa Air की ओर से मैं विनीता आपकी मुख्य विमान परिचारिका आपका हार्दिक अभिनंदन करती हूँ।
ಹೌದ್ರಿ, ನೀವೇನಾರ ಇದನ್ನು ಫ್ಲೈಟ್ ಒಳಗೆ ಟ್ರಾವೆಲ್ ಮಾಡತ್ತೀರಂದ್ರೆ first web check in ಮಾಡೋದು ಬರುತ್ತೆ.
हमारी उड़ान QP1612 Varanasi जाएगी।
42 48 ಅವರ್ಸ್ಗಿಂತ ಮೊದಲು. ವೆಬ್ ಚೆಕ್ ಇನ್ ಮಾಡೋದು ಮುಂದೆ ನಿಮ್ಗೆ ಒಂದಷ್ಟು ಫ್ರೀ ಸೀಟು ಸಿಗ್ತಾವೆ. ಅವು ಯಾವ ಸಿಗ್ತಾವಪ್ಪ ಅಂದ್ರೆ ಮಿಡಲ್ ಸೀಟ, ಅವ ಇವ ಸೀಟ್ ಸಿಗ್ತಾವೆ. ಬಟ್ ನನಗೆ ವಿಡಿಯೋ ಮಾಡೋಕೆ ವಿಂಡೋನೇ ಬೇಕು. ಅದ್ರ ಸಂಬಂಧ ನಾನು 190 ರುಪೀಸ್ ಜಾಸ್ತಿ ಕೊಟ್ಟು ಇದು ವಿಂಡೋ ಸೀಟ್ ಇದನ್ನು ತೊಗೊಂಡೇನಿ ರೀ. ನೀವು ಮಾಡ್ಕೋಬೋದು ವೆಬ್ ಚೆಕ್ ಇನ್ ಹೆಂಗೆ ಮಾಡೋದು ಅಂತೇಳಿ ಇನ್ನೊಂದು ವಿಡಿಯೋದು ಬೇಕಾದ್ರೆ ಮಾಡೋದಾದ್ರೆ ಮಾಡ್ತೇನೆ ನಾನು. ಈಗಿನ ಮಟ್ಟಿಗೆ ಇಷ್ಟು ನೋಡಿರಿ. ಮತ್ತು ವೆಬ್ ಚೆಕ್ ಇನ್ ಮಾಡಿದ್ಮೇಲೆ 190 ನೀವು ಸೆಲೆಕ್ಟ್ ಮಾಡ್ತಾರಲ್ಲ, ಅವಾಗ ನೀವು ಬೋರ್ಡಿಂಗ್ ಪಾಸ್ ತೊಗೋಬೋದು. ಬೋರ್ಡಿಂಗ್ ಪಾಸದ ನಂಬರ್ ಯೂಸ್ ಮಾಡ್ಕೊಂಡು ನೀವು ಡಿಜಿ ಯಾತ್ರದಾಗ ರಿಜಿಸ್ಟರ್ ಮಾಡ್ಕೋಬೋದು. ಹೀಗೆಲ್ಲ ಪ್ರೊಸೆಸ್ ಇರುತ್ತದೆ. 48 ತಾಸ್ಗಿಂತ ಮೊದಲು ನೀವೆಲ್ಲ ಈ ಪ್ರೊಸೆಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬೋದು. ಅಂದ್ರೆ ಫ್ಲೈಟ್ ಡ್ಯೂರೇಷನ್, ಇದು ಫ್ಲೈಟ್ ಟೇಕಪ್ ಆಕಿರ್ತಲ್ಲ, ಈಗ 3:30ಗೆ ಟೇಕಪ್ ಆಗೋ ಟೈಮ್ ಇತ್ತಿಲ್ಲ ರೀ ನಮ್ದು, ಅದ್ರದ್ದು 48 ಅವರ್ಸ್ ಇಂದ ಸ್ಟಾರ್ಟ್ ಆಗಿರ್ತಲ್ಲ. 4:36ಗೆ ನಾವು ಟೇಕ್ ಆಫಿಗೆ ರೆಡಿ ಆದೀವಿ. ಮೇ ಬಿ ನಾವು 4:40, 4:45 ಮಟ್ಟ ಟೇಕ್ ಆಫ್ ಆಗಿಬಿಡ್ತೇವೆ. A350 ಒಳಗೆ ನಮ್ಗೆ ಇಲ್ಲೇ ಒಂದು ದೊಡ್ಡ ಸ್ಕ್ರೀನ್ ನೋಡೋಕೆ ಸಿಗ್ತೈತೆ ರೀ ಇನ್ಫೋಟೈನ್ಮೆಂಟಿಗೆ. ಅದ್ರೊಳಗೆ ಬ್ಯಾಕ್ ಕ್ಯಾಮ್ರಾ, ಫ್ರಂಟ್ ಕ್ಯಾಮ್ರಾ ಎಲ್ಲ ಇರ್ತಿತ್ತು. ಟೇಕ್ ಆಫ್ದು ಎಲ್ಲ ನೋಡ್ಬೋದಿತ್ತು. ಬಟ್ ಇದ್ರೊಳಗೆ ಇದು ಬಡವ್ರ ಏರೋಪ್ಲೇನ್ ಆಗಿರೋದ್ರಿಂದ ಇದ್ರೊಳಗೆ ಏನು ಇದಿಲ್ಲ. ಹಂಗೆ ನಾವು ವಿಂಡೋದ ಎಂಜಾಯ್ ಮಾಡ್ಕೊತ ಹೋಗ್ಬೇಕು.
या स्थल कर्मचारी से संपर्क करें।
ಯಾವುದೋ ಇಂಡಿಗೋದು ATR
उड़ान भरने की तैयारी में कृपया साथ लाए हुए सामान को ऊपरी सामान कक्ष में या सामने वाली lavatories, mobile phones and other.
ಇದಪ್ಪ, ಯಾವುದೋ ಇಥೋಪಿಯನ್ ಏರ್ಲೈನ್ ಐತೆ ನೋಡ್ರಿ ಇಲ್ಲಿ. ತಡ್ರಿ, ಇದು ಗ್ಲಾಸ್ ಕ್ಲೀನ್ ಇಲ್ರಿಪ್ಪ, ಅದ ಮೇನ್. ಇದು ಕ್ಲೀನ್ ಇಲ್ಲಿದು ಹೇಳತ್ತಿದ್ದೆಲ್ಲ ಇಥೋಪಿಯನ್ ಏರ್ಲೈನ್ಸ್ ಇಲ್ಲ ಐತೆ ನೋಡ್ರಿ. ಅದು ರೆಸ್ಟಿಂಗ್ ಮೋಡ್ ಒಳಗೆ ಐತದ. ನಾವೀಗ ಟೇಕ್ ಆಫಿಗೆ ಪಾಳೆ ಹಚ್ಚಕ್ಕೆ ಬಂದೀವಿ. ಮೇ ಬಿ ನಮ್ಮ ಮುಂದೆ ಮುಂದೆ ಏನು ATR ಬಂದಿತ್ತಲ್ಲ, ಅದು ಇಲ್ಲೇ ನಿಂತೈತೆ ನೋಡ್ರಿ. ಈ ಸೈಡ್ ರೆಕ್ ಇರ್ತಾವಲ್ಲ, ಇವಕ್ಕೆ ATR ಅಂತಾರೆ ರೀ. ನಮ್ಮ ಹುಬ್ಳಿ, ಶಿವಮೊಗ್ಗಕ್ಕೆಲ್ಲ ಇವ ಹೋಗ್ತಾವೆ, ಕಲಬುರ್ಗಿಗೆಲ್ಲ. ನೋಡ್ರಿ ಇಲ್ಲೇ 4:57 ಆಗತೈತಿ. ಈಗ ರೆಡಿ ಫಾರ್ ಟೇಕ್ ಆಫ್ ಅಂದ್ರೆ ಅವ್ರು. ಆಗಲೇ ಅಂದಿದ್ರೆ ಒಂದು 3 ಕಿಲೋಮೀಟ್ರ್ ಐತೆ ನೋಡ್ರಿ ಇದು. ಬರೀ ಸುಮ್ಮನೆ ಇದು ರನ್ವೇ ಒಳಗೆ ಬರೋದು.
ವೆದರ್ ಹೆಂಗೈತೆ ನೋಡ್ರಿ ಈಗ, ಫುಲ್ ವಿಂಟರ್ಸ್ ಇದ್ದಿದ್ರ ಸಂಬಂಧ ಮಾಡ್ ಫುಲ್ ಐತೆ. ಇಲ್ಲಿ ಮಳೆ ಒಳಗೆ ಹೊಂಟು ಅನ್ಸುತ್ತೆ, ಟರ್ಬುಲೆನ್ಸ್ ಆಗೋ ಸಂಭವ ಭಾಳ ಐತಿ. ಹಿಂಗೆ ಮೋಡ ಭಾಳ ಜಾಸ್ತಿ ಇದ್ರೆ ಟರ್ಬುಲೆನ್ಸ್ ಆಗತ್ತೆ ರೀ, ಅವಾಗ ಪ್ಲೇನ್ ಅಳ್ಳಾಡತ್ತೆ. ನೀವೇನ್ರ ಫಸ್ಟ್ ಟೈಮ್ದು ಪ್ಲೇನ್ ಒಳಗೆ ಟ್ರಾವೆಲ್ ಮಾಡತ್ತೀರಂದ್ರೆ ಅವಾಗ ಹೆದರಿಕೆ ಆಗುತ್ತೆ. ವಾಹ್,
करें। यदि आपने अपनी निर्धारित सीट बदली है।
ಏರ್ ಇಂಡಿಯಾ ವಿಸ್ತಾರ ಅಂತ ಪ್ರೀಮಿಯಂ ಏನರ ಫ್ಲೈಟ್ ಒಳಗೆ ಟ್ರಾವೆಲ್ ಮಾಡತ್ತಿದ್ರಿ ಅಂದ್ರೆ ಈಗೂ ಅದು ಏರ್ ಇಂಡಿಯಾ ಇದ್ದಿದ್ದು ವಿಸ್ತಾರ ಇದ್ದಿದ್ದು ಏರ್ ಇಂಡಿಯಾ ಆಗೈತೆ ಬಿಡ್ರಿ. ಅಂಥ ಫ್ಲೈಟ್ ಒಳಗೆ ನಿಮ್ಗೆ ಏನಾಗ್ತಂದ್ರೆ ಕಾಂಪ್ಲಿಮೆಂಟ್ರಿ ಮೀಲ್ ಕೊಡ್ತಾರೆ. ಈ ಪ್ಲೇನ್ ಒಳಗೆ ಕಾಂಪ್ಲಿಮೆಂಟ್ರಿ ಮೀಲ್ ಇಲ್ಲ. ಇವು ಆಕಾಶದ ಇಲ್ಲಿ ತಡ್ರಿ, ಇಲ್ಲಿ ತೋರಿಸ್ತೀನಿ, ಕೆಫೆ ಆಕಾಶ ಅಂತೇಳಿ ಬರುತ್ತಿದೆ. ಈ ಕೆಫೆ ಆಕಾಶ ತೊಗೊಂಡ ನೀವು ನಿಮ್ಗೆ ಏನು ಬೇಕು ಫುಡ್ ಆರ್ಡರ್ ಮಾಡ್ಕೋಬೋದು.
ಕೆಫೆ ಆಕಾಶದ ಮೆನು ನಿಮ್ಗೆ ಹಿಂಗೆ ನೋಡಕ್ಕೆ ಸಿಗುತ್ತೆ ರೀ. ಸ್ನ್ಯಾಕಬಲ್ಸ್, ಬೆವರೇಜಸ್ ನಿಮಗೆಲ್ಲ ರೇಟ್ ಮೆನ್ಷನ್ ಮಾಡಿರ್ತಾರೆ. ನೀವೇನಾರ ಬೇಕಂದ್ರೆ ಕ್ರೂ ಮೆಂಬರ್ಸ್ ಇರ್ತಾರಲ್ಲ, ಅವ್ರಿಗೆ ಕೇಳಿ ನೀವೆಲ್ಲ ಆರ್ಡರ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಇಲ್ಲೇ ನಾನು ನಿಮಗೀಗ ಬೆವರೇಜಸ್ ಆಪ್ಷನ್ಸ್ ತೋರ್ಸತ್ತೀನಿ. 100 ರೂಪಾಯಿ, 150 ರೂಪಾಯಿ, 130 ರೂಪಾಯಿ ಹಿಂಗೆಲ್ಲ ಆಪ್ಷನ್ಸ್ ನಿಮ್ಗೆ ನೋಡಕ್ಕೆ ಸಿಗ್ತತೆ. ಬೇಕಂದ್ರೆ ಕೆಫೆ ಆಕಾಶ ನೀವು ಆರ್ಡರ್ ಮಾಡ್ಕೋಬೋದು. ಬಡವ್ರ ಏರೋಪ್ಲೇನ್ ಅಂತ ಅದಕ್ಕಂತಾರೆ ರೀ. ಬೇರೆ ಪ್ಲೇನ್ಗಳೊಳಗಾದ್ರೆ ಹೆಂಗಾಗತ್ತಂದ್ರೆ ನಿಮ್ಗೆ 300-400 ರೂಪಾಯಿ ಇಲ್ಲದೆ ಏನು ಸಿಗಂಗೇ ಇಲ್ಲ.
ಟರ್ಬುಲೆನ್ಸ್ ಸ್ಟಾರ್ಟ್ ಆತ, ಫೀಲ್ ಆಗತ್ತಿರ್ಬೋದು ನಿಮ್ಗೆ ವಿಡಿಯೋ ಒಳಗೆ. ಟರ್ಬುಲೆನ್ಸ್ ಎದಕ್ಕೆ ಆಗತ್ತೆ ಅಂತ ಹೇಳಿದೆ ನಾನು ನಿಮ್ಗೆ. ಏನರ ವಾ, ಯಾವುದೋ ನದಿ ಐತ್ರಿ ಇಲ್ಲಿ ತೆಳಗ. ಎಷ್ಟು ಲಘು ನಾವು ನದಿ ಅಂತೇಳಿ ಬಂದೀವಲ್ರಿ. ಝೂಮ್ ಹಾಕೊಂತಡ್ರಿ, ಇಲ್ಲಿ ನೋಡ್ರಿ, ಝೂಮಿಂಗ್ ಕೆಪಾಸಿಟಿ ಹೆಂಗೈತಿ. ವೆದರ್ ಸರಿ ಇಲ್ಲ, ಫಾಸ್ಟನ್ your seat belt ಅಂತ ಹೇಳತ್ತಾರ. ನಾ ಹೇಳಿದೆ ಅಲ್ಲ ಅದ ನಿಮ್ಗೆ ಟರ್ಬುಲೆನ್ಸ್ ಬಗ್ಗೆ ಅದರದ್ದು ಇದು. ಫ್ಲೈಟ್ ಜರ್ನಿ ನಡ್ದೈತ್ರಿ. ಈಗ ನೋಡ್ರಿ ಇಲ್ಲೇ ಎಷ್ಟು ಮಸ್ತ್ ಸನ್ಸೆಟ್ ಆಗತೈತಿ. ನೋಡಕಂತ ಎರಡು ಕಣ್ ಸಾಲ್ದ ಅಷ್ಟು ಮಸ್ತ್ ಆಗತೈತಿ. ನಾವೀಗ ಏನಿಲ್ಲ ಅಂದ್ರು ನಿಯರ್ ಟು ಈಸ್ಟ್ ಕೋಸ್ಟ್ ಹೊಂಟೇವ್ ನಾವು. ಯಾಕಂದ್ರೆ ನಾನು ಟ್ರ್ಯಾಕ್ ಮಾಡಿದ್ದೆ ಆಲ್ಮೋಸ್ಟ್ ಎಲ್ಲ ಹಿಂಗೆ ಈಸ್ಟ್ ಕೋಸ್ಟ್ ಬಂದು ಹಂಗೆ ನಾವು ಇದು ರಾಂಚಿ ಮೇಲೆ ಫ್ಲೈ ಆಗಿ ನಾವು ವಾರಣಾಸಿ ಸೈಡ್ದು ಹೋಗ್ಬೋದು. ಬಟ್ ನೋಡಾಕ ನಮ್ಮ ಕಡೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇಲ್ಲ, ಅದ ಮೇನ್ ಇಂಪಾರ್ಟೆಂಟ್. ಇಲ್ಲಾಂದ್ರೆ ನಮ್ದು ಏರ್ ಇಂಡಿಯಾ ಫ್ಲೈಟ್ ಆಗಿತ್ತಂದ್ರೆ ಆರಾಮ್ ಸಿಕ್ಬಿಡ್ತಿತ್ತು. ಏರೋಪ್ಲೇನದ ವ್ಯೂ ಹಿಂಗೆ ನೋಡಕ್ಕೆ ಸಿಗತ್ರಿ ನಿಮ್ಗೆ. ನಾನು ವಾಶ್ರೂಮ್ಗೆ ಹೋಗ್ಬೇಕಂತೇಳಿ ಬಂದಿದ್ದೆ, ಅವಾಗ ಚಾನ್ಸ್ ಸಿಗ್ತದೆ ತೋರ್ಸಂತ.
ಏನು ಗಿಚ್ ಕಾಣತದ ನೋಡ್ರಿ ಇದು Boeing 737 Max 8200. ನೋಡ್ರಿ ಇಲ್ಲ ನಾನೀಗ ವಾಶ್ರೂಮ್ ಒಳಗೆ ಬಂದನಿ. ಎಷ್ಟು ಐತಪ್ಪ ಇದು ವಾಶ್ರೂಮ್ ಅಂದ್ರೆ ಒಂದು ಮನೆಗೆ ಆಗ್ಬೋದು ನೋಡ್ರಿ, ಅಷ್ಟೈತಿ. ನೀಟ್ ಆ್ಯಂಡ್ ಕ್ಲೀನ್ ಐತಿ. ಬರ್ರಿ, ಏನ್ರಿ ಇದು ಸಪ್ಪಳಾಗತೈತಿ ವಾಶ್ರೂಮ್. ಇಲ್ಲಿ ನೋಡ್ರಿ, ಇಲ್ಲೇ ಲೈಟ್ಸ್ ಎಲ್ಲ ಆಫ್ ಮಾಡ್ಯಾರ. ಬೇಕಾರ ರೀಡಿಂಗ್ ಲೈಟ್ಸ್ ಹಚ್ಕೋರಿ ಅಂತ ಹೇಳ್ಯಾರ. ರೀಡಿಂಗ್ ಲೈಟ್ಸ್ ಹಚ್ಕೊಳಕ ಇಲ್ಲ ಐತಿ ನೋಡ್ರಿ. ಇಲ್ಲೇ ಸುಮ್ಮನೆ ಹಿಂಗೆ ಒತ್ತಿ ಬಿಟ್ರೆ ಇಲ್ಲಿಂದ ಲೈಟ್ ಆನ್ ಆಗುತ್ತೆ. ಆನ್ ಆಗುತ್ತೆ. ಹಿಂಗೆ ಹೊಡೆದ್ರೆ ರೀಡಿಂಗ್ ಲೈಟ್ ಆನ್ ಆಗುತ್ತೆ. ಆಗ್ತೀವಿ ಅಂತೇಳಿ ಅನೌನ್ಸ್ಮೆಂಟ್ ಆತ್ರಿ. ಎಷ್ಟಾಗತ್ತೈತೆ ಅಂದ್ರೆ ಈಗ ಟೈಮ್ ಕಿವಿ ಎಲ್ಲ ಹಿಡಿದ್ಬಿಟ್ರು ನೋಡ್ರಿ. ಇಯರ್ 6:44 ಆಗತ್ತೆ. 5 ಗಂಟೆಗೆ ನಾವು ಟೇಕ್ ಆಫ್ ಆಗಿದ್ವಿ. 1 ಅವರ್ 40, 2 ಅವರ್ ಸನಿಯಕ್ಕೆ ಆತು ನೋಡ್ರಿ ನಾವು ಫ್ಲೈ ಆಗಿ. 25 ನಿಮಿಷ ಲಘು ಬಂದಂಗೆ ಆತ ಅಂದ್ರೆ ಅವ್ರೇನು ಡ್ಯೂರೇಷನ್ ಕೊಟ್ಟಿದ್ರಲ್ಲ ಅದ್ರ ಮೇಲೆ.
देवियों और सज्जनों, विमान की
ಫೈನಲಿ ನಾವು ವಾರಾಣಸಿ ರೀಚ್ ಆದಿವಿ ರೀ. ಎಷ್ಟು ಮಸ್ತ್ ಕಾಣತೈತೆ ನೋಡ್ರಿ ಇಲ್ಲಿ ಮ್ಯಾಲಿಂದ ವಾರಾಣಸಿ. ಎಷ್ಟು ಮಸ್ತ್ ಕಾಣತೈತೆ ನೋಡ್ರಿ ವಾರಾಣಸಿ ಸಿಟಿ. ಎಂಟ್ರ್ ಆದೀವಿ ರೀ ದೇವಭೂಮಿಗೆ. Also open medical shops also.
नहीं मम्मी, आगे मैं निकल के गई।
ಇಲ್ಲೇ 7:12ಕ್ಕೆ ಬಂದು ಲ್ಯಾಂಡ್ ಆಕಿವಿ ನಾವು ವಾರಾಣಸಿಗೆ. ಈಗ ಇಳ್ಯಾತ್ರ ಎಲ್ಲಾರು ನೋಡಂಬರ್ರಿ, ನಾವು ಇಳ್ಯಾನ ಇಳಿದು ಬಂದೀವಿ ರೀ. ಏರೋ ಬ್ರಿಡ್ಜ್ದು ಏನಿಲ್ಲ, ಇಲ್ಲೇ ಬಸ್ ಬರುತ್ತೆ ಪಿಕಪ್ ಮಾಡ್ಕೊಳಕ. ಹೋಗಂಬರ್ರಿ. ನಾ ಬೆಲ್ಟ್ ನಂಬರ್ 1ಗೆ ನಮ್ಮ ಲಗೇಜ್ ಬರುತ್ತಂತ ಐತ್ರಿ. ನಾನು ಬ್ಯಾಗೇಜ್ ಡ್ರಾಪ್ ಮಾಡಿದ್ದೆ. ನೋಡಂಬರ್ರಿ ಎಲ್ಲಿ ಬರುತ್ತೆ ಅಂತೇಳಿ ನೋಡೋಣ ಅಂತ ಹೋಗಿ. ಬೆಲ್ಟ್ ನಂಬರ್ 1 ಲೇಟ್ ಆಗುತ್ತೋ ಲಘು ಬರುತ್ತೋ ಅದು ನೋಡ್ಬೇಕು. ಯಾಕಂದ್ರೆ ಎಕನಾಮಿ ಪ್ಯಾಸೆಂಜರ್ಸಿಗೆ ಲೇಟ್ ಬರ್ತಾವೆ. ಏನಾರ ಫ್ಲೆಕ್ಸಿ ಗಿಗ್ಸಿ ಇದ್ದು ಅಂದ್ರೆ ಅದು ಜಾಸ್ತಿ ಲಘು ಬರ್ತಾವೆ. ಇಲ್ಲಿ ಬಂತು ನೋಡ್ರಿ, ನೋಡೋಣ ಅಂತ ನಮ್ದು ಯಾವಾಗ ಬರುತ್ತ ಬ್ಯಾಗೇಜ್. 5 ನಿಮಿಷ ವೇಟ್ ಮಾಡಿದಾದ್ಮೇಲೆ ನನ್ನ ಬ್ಯಾಗೇಜ್ ಬಂತ್ರಿ. ಬರ್ರಿ ಒಳಗೆ ಹೊರಗೆ ಹೋಗೋಣಂತೆ. ಈಗ ನೋಡ್ರಿ ಅಲ್ರಿ, ಬೆಸ್ಟ್ ಮತ್ತು ಚೀಪೆಸ್ಟ್ ರೇಟ್ ಬೇಕಂದ್ರೆ ನಿಮ್ಗೆ Wego ಪ್ರಿಫರ್ ಮಾಡಿರಿ. ಯಾಕಂದ್ರೆ ಅದ್ರೊಳಗೆ ನಿಮ್ಗೆ ಎಲ್ಲ ಆಪ್ಷನ್ ಸಿಗ್ತಾವೆ. ಈಗ ನಾವು ಹೊರಗೆ ಹೋಗಿ ಈ ವಿಡಿಯೋ ಎಂಡ್ ಮಾಡೋಣ ಅಂತ. ಎಕ್ಸಿಟ್ A1 ಇಂದ ಅದೀವಿ ನಾವು. ಬಂದು ತಲುಪಿದೀವ್ರಿ ಈಗ ನಮ್ಮ ವಾರಾಣಸಿಗೆ. ನೀವು ವಾರಾಣಸಿಗೆ ಬರತ್ತಂದ್ರೆ ಬೆಸ್ಟ್ ಆಗುತ್ತೆ. 2 ತಾಸೊಳಗೆ ಬಂದು ಮುಟ್ಬಿಡ್ತೀರಿ. ಬಟ್ ನಮ್ದು ಫ್ಲೈಟ್ ಡಿಲೇ ಆಗಿದ್ದಕ್ಕೆ ನಾವು ಬಂದು ತಲುಪಿದ್ವಿ ಸ್ವಲ್ಪ ಲೇಟ್. ಯಾಕಪ್ಪ ಅಂದ್ರೆ ಈ ಫ್ಲೈಟ್ ಸಿಲಿಗುಡಿಯಿಂದ ಬಂದ್ರಿ. ಸಿಲಿಗುಡಿ ಬರುತ್ತೆ ವೆಸ್ಟ್ ಬೆಂಗಾಲ್ದಾಗ. ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ ನಾನು. ಮತ್ತು ವಾರಾಣಸಿಗೆ ಯಾಕೆ ಬಂದೇನಪ್ಪ ಅಂತ, ನೈ ನೈ ನಾನು ವಾರಾಣಸಿಗೆ ಬಂದು ನಾನು ಒಂದು ಫ್ಯಾಮಿಲಿ ಫಂಕ್ಷನ್ ಮೇಲೆ ಬಂದಿದ್ದೆ ರೀ ನಮ್ಮ ಈಗ ವಾರಾಣಸಿಗೆ. ಈ ವಿಡಿಯೋನ ಇಲ್ಲಿಗೆ ಅಂತ ಇಲ್ಲಿ ಮಟ್ಟ ನೋಡ್ರಿ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ಬೆಸ್ಟ್ Wego ಪ್ರಿಫರ್ ಮಾಡ್ರಿ. ಇಲ್ಲಿ ಮಟ್ಟ ನೋಡ್ರಿ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋದಾಗ ಏನಂತ ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ.